Hi friends, welcome back to my channel. ಇವತ್ತು ಸ್ಪೆಷಲ್ ಆದ ರೆಸಿಪಿ, ಮಕ್ಕಳು ಸ್ವೀಟ್ ಕೇಳಿದರು. ಸೊ ಬೇಗನೆ ಆಗಬೇಕು ಅಂತ ಸ್ವಲ್ಪ ಯೋಚನೆ ಮಾಡಿ ಇದು ಕೇವಲ ಒಂದು 10ರಿಂದ 15 ನಿಮಿಷ ಸಾಕು ಇದನ್ನು ಮಾಡಲಿಕ್ಕೆ. ತುಂಬ ಸುಲಭ, ರುಚಿ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಕೆಲವೊಂದು ಸಲ ಏನಾದರೂ ಡಿಫ್ರೆಂಟಾಗಿ ಮಕ್ಕಳಿಗೆ ಸ್ವಲ್ಪ ಸ್ವೀಟ್ ಏನಾದರೂ ಕೊಡಬೇಕು ಅಂತ ಅನ್ಸಿದ್ರೆ ಕೆಲವೊಂದು ಸಲ ಇದನ್ನು ಮಾಡಿ ಕೊಡಿ, ಸ್ವಲ್ಪ ಡಿಫ್ರೆಂಟಾಗಿರುತ್ತೆ, ಇಷ್ಟಪಟ್ಟು ಖುಷಿಯಾಗಿ ತಿಂತಾರೆ ಮತ್ತು ಕಡಿಮೆ ಸಮಯದಲ್ಲಿ ಕೂಡ ಮಾಡ್ಬೋದು. ಹಾಗಾಗಿ ಇದನ್ನು ಮಾಡಿ ನಿಜವಾಗ್ಲೂ ನಿಮಗೂ ಇಷ್ಟ ಆಗುತ್ತೆ, ಮಕ್ಕಳಿಗೂ ಕೂಡ ತುಂಬ ಇಷ್ಟಪಟ್ಟು ತಿಂತಾರೆ. ಇದನ್ನು ಈ ರೀತಿ ಮಾಡೋದು ಅಂತ ನಿಮಗೆ ಗೊತ್ತಾದರೆ ನೀವು ಮಿಸ್ ಮಾಡದೆ ಮಾಡೇ ಮಾಡ್ತೀರಾ ಈ ಜೆಲ್ಲಿ ಕೇಕ್. ಹೌದು ಫ್ರೆಂಡ್ಸ್, ಈ ಜೆಲ್ಲಿ ಕೇಕ್ ತುಂಬ ಕಡಿಮೆ ಸಮಯದಲ್ಲಿ ಇವತ್ತು ನಾನು ಮಾಡ್ತಾಯಿದ್ದೀನಿ. ನಿಮಗೂ ಕೂಡ ಇಷ್ಟ ಆಗುತ್ತೆ, ನೀವೊಮ್ಮೆ ಟ್ರೈ ಮಾಡಿ. ಖಂಡಿತವಾಗ್ಲೂ ಇಷ್ಟೊಂದು ಸುಲಭನಾ ಅಂತ ನಿಮಗೆ ಅನಿಸುತ್ತೆ. ಹಾಗಾಗಿ ಮಿಸ್ ಮಾಡದೆ ಇದನ್ನು ಬನ್ನಿ ಯಾವ ರೀತಿ ಮಾಡೋದು ಅಂತ ನೋಡೋಣ. ಇಲ್ಲಿ ನಾನು ಜೆಲ್ಲಿನ ಮನೆಯಲ್ಲೇ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ಒಂದು ತೋರಿಸ್ತೀನಿ ನೋಡಿ. ಇದು ನಾನು ಸ್ಟ್ರಾಬೆರಿ ಜೆಲ್ಲಿನ ತೊಗೊಂಡಿದ್ದೀನಿ, ಅಂದರೆ ಈ ಪೌಡ್ರನ್ನ. ಸೊ ಇದರಿಂದ ನಾನಿವತ್ತು ಮಾಡ್ತಾಯಿದ್ದೀನಿ ಜೆಲ್ಲಿ, ಬೇಗ ಆಗಲಿ ಅಂತ ಅಷ್ಟೇ. ಟೈಮ್ ಕೂಡ ಕಡಿಮೆ ಇತ್ತು, ಹಾಗಾಗಿ ಇವತ್ತು ಇದನ್ನು ಯೂಸ್ ಮಾಡಿ ಮಾಡೋಣ ಅಂತ. ಈಗ ಇದರಲ್ಲಿ ನಾನು ಅಂದರೆ ಇದನ್ನು ಕಟ್ ಮಾಡಿ ಇದನ್ನು ನೋಡಿ ಒಂದು ಬಟ್ಲಲ್ಲಿ ಹಾಕ್ಕೊಳ್ತೀನಿ. ಸ್ಟ್ರಾಬೆರಿ ಫ್ಲೇವರನ್ನು ತೊಗೊಂಡಿದ್ದೀನಿ. ಇದನ್ನು ಈಗ ಈ ಜೆಲ್ಲಿ ಪೌಡ್ರ್ ಇರುತ್ತಲ್ಲ ಅದನ್ನು ನೋಡಿ ಹಾಕ್ಕೊಂಡು ಅದರಲ್ಲಿ ಒಂದು ಚಿಕ್ಕ ಪ್ಯಾಕೆಟ್ ಇರುತ್ತೆ, ಅದನ್ನು ಕೂಡ ಕಟ್ ಮಾಡಿ ಇದರಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಸಕ್ಕರೆ ಏನು ಹಾಕೋಂಗಿಲ್ಲ, ಜಸ್ಟ್ ಈ ಪೌಡ್ರು ನಾನು ತೋರಿಸಿದ್ನಲ್ಲ ಇದನ್ನಿಷ್ಟೇ ಹಾಕ್ಕೊಂಡ್ರೆ ಸಾಕು. ಮೊದಲು ಇದನ್ನು ಹಾಕ್ಕೊಂಡು ಒಂದು ಬಟ್ಲಲ್ಲಿ ಸ್ವಲ್ಪ ಈಗ ಏನಂದರೆ ನೀರು ಹಾಕ್ಕೊಂಡು ಇದನ್ನು ಮಿಕ್ಸ್ ಮಾಡಬೇಕು. ನೋಡಿ, ಒಂದು ಸ್ವಲ್ಪ ನೀರು ಹಾಕ್ಕೊಂಡು ನಾನು ಇದನ್ನು ಮಿಕ್ಸ್ ಮಾಡ್ಕೊಳ್ತೀನಿ. ಸೊ ಸಕ್ಕರೆ ಬೆಲ್ಲ ಏನು ಬೇಡ, ಇದರಲ್ಲಿ ಎಲ್ಲ ಇರುತ್ತೆ. ಸೊ ಹಾಗಾಗಿ ಹೇಳಿದ್ನಲ್ಲ, ಥಟ್ ಅಂತ ಮಾಡ್ಬೋದು. ಸೊ ಇದನ್ನು ಮಿಕ್ಸ್ ಮಾಡಿಕೊಂಡು ನೋಡಿ ಈ ಥರ ಕರೆಕ್ಟಾಗಿ ಮಿಕ್ಸ್ ಮಾಡ್ಕೋಬೇಕು. ನಂತರ ಇಲ್ಲಿ ಒಂದು ಕಡಾಯಿ ಇಟ್ಕೊಂಡಿದ್ದೀನಿ, ಗ್ಯಾಸ್ ಕೂಡ ಆನ್ ಮಾಡಿದ್ದೀನಿ. ಒಂದು ಗ್ಲಾಸಷ್ಟು ನೀರು ಹಾಕ್ಕೊಂಡಿದ್ದೀನಿ, ನೀರಷ್ಟೇ ಇದು. ಸೊ ನೀರು ಸ್ವಲ್ಪ ಬಿಸಿ ಆದಾಗ ನಾನು ಇದನ್ನು ಕಲಸಿಟ್ಟಿರುವಂತಹ ಈ ಜೆಲ್ಲಿ ಪೌಡ್ರನ್ನ ಮಿಕ್ಸ್ ಮಾಡಿಟ್ಟಿದ್ನಲ್ವ, ಸೊ ಅದನ್ನು ಇದರಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಜಸ್ಟ್ ಒಂದು ಅಥವಾ ಎರಡು ಕುದಿ ಬಂದರೆ ಸಾಕು, ತುಂಬ ಹೊತ್ತು ಕುದಿಸ್ಬೇಕು ಅಂತ ಏನೂ ಇಲ್ಲ. ಸೊ ಮಿಕ್ಸ್ ಮಾಡಿಕೊಂಡು ಒಂದು 2 ನಿಮಿಷದಲ್ಲಿ ಇದು ಕುದ್ಬಿಡುತ್ತೆ. ಸೊ ಹಾಗಾಗಿ ಹಾಗೆ ಹಾಕಿ ಬಿಟ್ಬಿಡಬೇಡಿ, ಅದನ್ನ ಕಂಟಿನ್ಯೂ ಮಿಕ್ಸ್ ಮಾಡ್ತಾನೆ ಇರಬೇಕು. ಸೊ ಇದನ್ನು ನಾನು ಮಿಕ್ಸ್ ಮಾಡಿ ಒಂದು 2 ನಿಮಿಷದಲ್ಲಿ ಇದು ಕುದಿ ಬಂತು ನೋಡಿ. ಈಗ ಗ್ಯಾಸ್ ಫ್ಲೇಮನ್ನು ಆಫ್ ಮಾಡಿಬಿಟ್ಟು ಈಗ ಒಂದು ಪ್ಲೇಟಲ್ಲಿ ನಾನು ಅದರಲ್ಲಿ ಪ್ಲೇಟಲ್ಲೂ ಕೂಡ ಏನು ತುಪ್ಪ ಎಣ್ಣೆ ಏನು ಬೇಡ, ಜಸ್ಟ್ ಒಂದು ಪ್ಲೇಟ್ ಇರುತ್ತಲ್ವ, ಸೊ ಆ ಪ್ಲೇಟಲ್ಲಿ ನಾನು ಬಿಸಿಯಾಗಿರೋದನ್ನು ಇದರಲ್ಲಿ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಸೊ ಕಲರ್ ಕೂಡ ನಾನು ಹೇಳಿದ್ನಲ್ಲ, ಸೊ ನಾನು ಯಾವುದು ಏನು ಆ್ಯಡೇ ಮಾಡಿಲ್ಲ ಇದರಲ್ಲಿ. ಸೊ ಆ ಪೌಡ್ರನ್ನ ನೀರಲ್ಲಿ ಹಾಕಿ ಕುದಿಸಿ ಈಗ ಇದನ್ನು ಒಂದು ಪ್ಲೇಟಲ್ಲಿ ಹಾಕ್ಕೊಂಡು ಇದನ್ನು ಸ್ವಲ್ಪ ತಣ್ಣಗಾಗಿ ಬಿಡಬೇಕು. ಒಂದು 5 ನಿಮಿಷ ಬಿಟ್ಟರೆ ಸಾಕು, ಇದು ಬೇಗ ತಣ್ಣಗಾಗುತ್ತೆ. ಸೊ ಈಗ ನೋಡಿ, ಮುಟ್ಟಿದ್ರೂ ಕೂಡ ಕೈಗೆ ಅಂಟ್ತಾ ಇಲ್ಲ. ಸೊ ನೋಡಿ ತೋರಿಸ್ತೀನಿ ಅಲ್ವಾ. ಸೊ ಪರ್ಫೆಕ್ಟಾಗಿ ಈ ಜೆಲ್ಲಿ ಆಗಿದೆ. ಈಗ ಒಂದು ಚಾಕುವಿನ ಸಹಾಯದಿಂದ ನಾನು ಇದನ್ನು ಕಟ್ ಮಾಡ್ಕೊಳ್ತೀನಿ, ಸಣ್ಣ ಸಣ್ಣ ಪೀಸ್ ಮಾಡ್ಕೊಳ್ತೀನಿ. ನಿಮ್ಗೆ ಯಾವ ಶೇಪ್ ಬೇಕೋ ಆ ಶೇಪಲ್ಲಿ ನೀವು ಕಟ್ ಮಾಡ್ಕೋಬಹುದು.
ಸೊ ಈಗ ನೋಡಿ ತೋರಿಸ್ತೀನಿ ನಿಮಗೆ. ಈ ಚಾಕುವಿನಿಂದ ಮೊದಲು ನಾನು ಈ ಥರ ಉದ್ದು ಕಟ್ ಮಾಡಿಕೊಂಡು ಮತ್ತೆ ಚಿಕ್ಕ ಚಿಕ್ಕ ಪೀಸ್ಗಳನ್ನಾಗಿ ನಾನು ಮಾಡ್ಕೊಳ್ತಾ ಇದ್ದೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, ತುಂಬ ಬೇಗ ಆಗುತ್ತೆ. ಸೊ ಈಗ ನೋಡಿ ಒಂದು ಸ್ಪೂನಿಂದ ನೀವು ತೋರಿಸಿದ್ದೀನಿ, ಎಲ್ಲೂ ಅಂಟ್ಕೊಳ್ತಾ ಇಲ್ಲ, ಎಷ್ಟು ಚೆನ್ನಾಗಿ ಬಿಟ್ಕೊಳ್ತಾ ಇದೆ. ತಟ್ಟೆಗೆ ಸ್ವಲ್ಪ ಕೂಡ ಅದು ಅಂಟ್ಕೊಂಡಿಲ್ಲ. ಬೇಗ ಆಗುವಂತಹ ಈ ಜೆಲ್ಲಿ. ಸೊ ಮೊದಲು ನಾನು ಇದನ್ನು ಮಾಡಿ ಇಟ್ಕೊಂಡಿದ್ದೀನಿ ನೋಡಿ, ತೋರಿಸ್ತೀನಿ. ತುಂಬ ಚೆನ್ನಾಗಿ ಈ ರೀತಿಯಾಗಿ ನಾನು ಒಂದು ಸಣ್ಣ ಸೈಜಲ್ಲಿ ನಾನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನಿಮ್ಗೆ ಯಾವ ರೀತಿ ಬೇಕೋ ಆ ರೀತಿ ನೀವು ಇದನ್ನು ಮಾಡ್ಕೋಬೋದು. ಸೊ ಈಗ ಈ ಜೆಲ್ಲಿ ಕೂಡ ರೆಡಿ ಆಯ್ತಲ್ವ. ಸೊ ಹೇಳಿದ್ನಲ್ಲ, ಸ್ವಲ್ಪ ಡಿಫ್ರೆಂಟಾಗಿರಬೇಕು, ಕಣ್ಣಿಗೆ ನೋಡಲಿಕ್ಕೂ ಚೆನ್ನಾಗಿ ಕಾಣಿಸ್ಬೇಕು, ರುಚಿನೂ ಇರಬೇಕು. ಸೊ ಹೇಗೋ ಹಾಲಿತ್ತು, ಸೊ ಹಾಗಾಗಿ ಇಲ್ಲಿ ಒಂದು ಕಡಾಯಿಯಲ್ಲಿ ನಾನು ಒಂದು ಅರ್ಧ ಲೀಟ್ರಿಂದ ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿ ಹಾಲನ್ನು ಹಾಕ್ಕೊಂಡಿದ್ದೀನಿ. ಫಸ್ಟು ಅರ್ಧ ಲೀಟ್ರಷ್ಟು ಹಾಕ್ಕೊಂಡೆ, ಸ್ವಲ್ಪ ಕಡಿಮೆ ಅನಿಸೋ ಹಾಗೆ ಇನ್ನೊಂದು ಸ್ವಲ್ಪ ಅಂದರೆ ಒಂದು ಅರ್ಧ ಲೀಟ್ರಿಂದ ಒಂದು ಸ್ವಲ್ಪ ಜಾಸ್ತಿ ಇರ್ಬೋದು ಅಷ್ಟೇ ಹಾಲು. ಸೊ ಹಾಲು ಹಾಕ್ಕೊಂಡು ಸೊ ಆ ಹಾಲಲ್ಲಿ ನಾನು ಒಂದು 2 ಮುಷ್ಟಿಯಷ್ಟು ಅಂದರೆ ಒಂದು ಅರ್ಧ ಕಪ್ಪಷ್ಟು ನಾನು ಸಕ್ಕರೆ ಹಾಕ್ಕೊಂಡಿದ್ದೀನಿ. ಸಕ್ಕರೆ ನಿಮಗೆ ರುಚಿಗೆ ಅನುಗುಣವಾಗಿ, ಕೆಲವರು ಸ್ವೀಟ್ ಜಾಸ್ತಿ ಬೇಕು ಅಂದವರು ಜಾಸ್ತಿ ಹಾಕ್ಕೊಳ್ಳಿ, ಕಡಿಮೆ ಬೇಕಂದ್ರೂ ಕೂಡ ಕಡಿಮೆ ಹಾಕ್ಕೋಬೋದು. ಹೇಳಿದ್ನಲ್ವ, ಮನೆಯಲ್ಲೇ ಮಾಡ್ತಾ ಇರೋದ್ರಿಂದ ಸ್ವೀಟು ನಮಗೆ ಆದಷ್ಟು ಕಡಿಮೆನೇ ಮಾಡ್ಕೊಳ್ಳೋಣ, ಜಾಸ್ತಿ ಸಕ್ಕರೆ ಕೂಡ ಯೂಸ್ ಮಾಡೋದು ಒಳ್ಳೆಯದಲ್ಲ. ಹಾಗಾಗಿ ಸೊ ಈಗ ಸಕ್ಕರೆ ಎಲ್ಲ ಕರಗ್ತು, ಅಗರ್ ಅಗರ್ ಪೌಡ್ರ್ ಇದು. ಸೊ ಅದನ್ನು ನಾನು ಒಂದು 10 ಗ್ರಾಮಷ್ಟು ಇದರಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಅದನ್ನು ಹಾಕೊಂಡ ತಕ್ಷಣ ಕಂಟಿನ್ಯೂ ಮಿಕ್ಸ್ ಮಾಡಬೇಕು, ಇಲ್ಲಾಂದರೆ ಏನಾಗುತ್ತೆ, ಗಂಟಾಗ್ಬಿಡುತ್ತೆ. ಹಾಗಾಗಿ ಕಂಟಿನ್ಯೂ ಮಿಕ್ಸ್ ಮಾಡ್ಕೊತಾ ಮಾಡ್ಕೊತಾ ಇದನ್ನು ಇಲ್ಲಿ ನೋಡಿ ಒಂದೆರಡು ಕುದಿ, ಅದು ಅಗರ್ ಅಗರ್ ಹಾಕಿದ್ದು ಕೂಡ ಅದು ಕರಗಿದೆ, ಮತ್ತು ಸಕ್ಕರೆ ಕೂಡ ಕರಗಿದೆ. ಸಕ್ಕರೆ ಹಾಕಿದ ತಕ್ಷಣ ನೀವು ಅಗರ್ ಅಗರ್ ಪೌಡ್ರ್ ಹಾಕ್ಕೊಳ್ಳಿ. ತುಂಬ ಬಿಸಿ ಆದಮೇಲೆ ಅಗರ್ ಅಗರ್ ಪೌಡ್ರ್ ಹಾಕ್ಕೊಂಡ್ರೆ ಏನಾಗುತ್ತೆ, ಗಟ್ಟಿ ಆಗುತ್ತೆ. ಸೊ ಅದನ್ನು ಹಾಕ್ಕೊಂಡು ಜಸ್ಟ್ ಒಂದು ಕುದಿ ಬಂದ ತಕ್ಷಣ ನಾನು ಗ್ಯಾಸನ್ನು ಆಫ್ ಮಾಡಿ, ಈಗ ಇದು ಬೇಗ ತಣ್ಣಗಾಗಲಿಕ್ಕೆ ಬಿಡಬಾರ್ದು. ಸೊ ಈಗ ನಾನು ಒಂದು ಕೇಕ್ ಮಾಡುವಂಥ ಒಂದು ಮೋಲ್ಡನ್ನು ತೊಗೊಂಡಿದ್ದೀನಿ. ಸೊ ಈಗ ಏನು ಮಾಡ್ತಾಯಿದ್ದೀನಿ ಅಂದರೆ, ಈ ಏನಂದರೆ ಜೆಲ್ಲಿ ಮಾಡಿಟ್ಟಿದ್ನಲ್ವ, ಸೊ ಅದನ್ನು ಇದರಲ್ಲಿ ಹಾಕ್ಕೊಳ್ತಾ ಇದ್ದೀನಿ ನೋಡಿ ಮೊದಲು, ಅಥವಾ ಒಂದೇ ಸಲ ಕೂಡ ಹಾಕ್ಕೋಬೋದು. ಮೊದಲು ನಾನು ಸ್ವಲ್ಪ ಈ ರೀತಿಯಾಗಿ ಹಾಕ್ಕೊಳ್ತೀನಿ, ಸ್ವಲ್ಪ 2 ಲೇಯರ್ ಮೊದಲು ಈ ಕಲರ್ ಬಂದು ಸ್ವಲ್ಪ ನಾನು ತೋರಿಸಿ ನೋಡಿ, ಈ ರೀತಿಯಾಗಿ ನಾನು ಹಾಕ್ಕೊಂಡಿದ್ದೀನಿ. ನಂತರ ಏನಂದರೆ ಈ ಹಾಲಲ್ಲಿ ಹಾಕಿದ್ನಲ್ಲ ಈ ಅಗರ್ ಅಗರ್ ಮಿಕ್ಸನ್ನು, ಸೊ ಅದನ್ನು ಹಾಕ್ಕೊಂಡಿದ್ದೀನಿ. ನಂತರ ಮತ್ತೆ ಈ ಜೆಲ್ಲಿನ ಹಾಕ್ಕೋಬೇಕು. ನಂತರ ಮತ್ತೆ ಈ ಹಾಲನ್ನು ಹಾಕ್ಕೊಂಡು ಎಲ್ಲ ಹಾಕ್ಕೊಂಡಿದ್ದೀನಿ ಹಾಲು. ನಂತರ ಏನು ಮಾಡಿದ್ರಂದರೆ ಉಳಿದಿರುವಂಥ ಎಲ್ಲ ಜೆಲ್ಲಿನ ಇದರಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಲೈಟಾಗಿ, ಜಾಸ್ತಿ ಸ್ಪ್ರೆಡ್ ಮಾಡಬಾರ್ದು, ಲೈಟಾಗಿ ಅದನ್ನು ಈ ಥರ ಒಂದು ಲೆವೆಲ್ ಮಾಡಿಕೊಂಡು ಇದನ್ನು ಫ್ರಿಜ್ಜಲ್ಲಿ ಸ್ವಲ್ಪ ಹೊತ್ತು ಇಡಬೇಕು. ಒಂದು 5 ನಿಮಿಷ ಇಟ್ಟರು ಕೂಡ ಸಾಕಾಗತ್ತೆ, ಅಥವಾ ಟೈಮ್ ಇದ್ದರೆ ಹೊರಗಡೆ ಕೂಡ ನೀವು ಇಡ್ಬೋದು. ನೋಡಿ ಈಗ ಒಂದು 5-10 ನಿಮಿಷದ ನಂತರ ನಾನು ಇದನ್ನು ತೋರಿಸ್ತಾ ಇದ್ದೀನಿ, ಎಲ್ಲೂ ಕೂಡ ಅಂಟ್ಕೊಳ್ತಾ ಇಲ್ಲ. ಇದು ಪರ್ಫೆಕ್ಟಾಗಿ ಈಗ ಇದಾಗಿದೆ. ಈಗ ಒಂದು ಚಾಕಿಂದ ಸ್ವಲ್ಪ ಸೈಡೆಲ್ಲ ಈ ರೀತಿಯಾಗಿ ನಾನು, ಚಾಕು ಬೇಕಂತಲೇ ಇಲ್ಲ, ಇದು ಹಾಗೆ ಕೂಡ ಬಿಟ್ಕೊಳ್ಳುತ್ತೆ, ಎಲ್ಲೂ ಕೂಡ ಅಂಟ್ಕೊಳ್ಳಲ್ಲ. ಪರ್ಫೆಕ್ಟಾಗಿ ಯಾರು ಬೇಕಾದರೂ ಮಾಡ್ಬೋದು. ಈಗ ಒಂದು ಪ್ಲೇಟಲ್ಲಿ ನಾನು ಈ ರೀತಿಯಾಗಿ ನೋಡಿ, ಈ ಥರ ನಾನು ತೋರಿಸ್ತಾ ಇದ್ದೀನಲ್ಲ, ಇದೇ ರೀತಿಯಾಗಿ ಮಾಡಿಕೊಂಡು ನೋಡಿ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಎಲ್ಲೂ ಕೂಡ ಅಂಟ್ಕೊಂಡಿಲ್ಲ, ಪರ್ಫೆಕ್ಟಾಗಿ ಈ ಜೆಲ್ಲಿ ಕೇಕ್ ರೆಡಿಯಾಗಿದೆ. ಈಗ ಕೇಕನ್ನು ಕಟ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ಆ ಚಾಕು ಕೂಡ ಅಂಟ್ಕೊಳ್ತಾ ಇಲ್ಲ. ತುಂಬ ಬೇಗ ಬೇಗನೆ ನಾವು ಯಾವ ರೀತಿ ಕಟ್ ಮಾಡ್ತೀವೋ ಆ ರೀತಿಯಾಗಿ ಆ ಪೀಸಸ್ ಆಗಿ ಬರ್ತಾ ಇದೆ ಅಲ್ವಾ. ನೋಡ್ಲಿಕ್ಕೆ ಕೂಡ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ, ರುಚಿ ಮಾತ್ರ ಸೂಪರ್. ಇದನ್ನು ನಾನು ಮಕ್ಕಳಿಗೆ ಮಾಡಿಕೊಟ್ಟೆ, ಅವರಂತೂ ಈ ರೀತಿ ಒಂದು ಮನೆಯಲ್ಲೇ ಮಾಡಿದೆ ಅಂದರೆ ಅವರಿಗೆ ತುಂಬ ಖುಷಿಯಾಗ್ಬಿಡ್ತು. ಸೊ ಹಾಗಾಗಿ ನನ್ನ ಮಕ್ಕಳು ಹೊರಗಡೆ ಯಾವುದು ಏನು ತಿನ್ನೋಕ್ಕೆ ಇಷ್ಟನೇ ಪಡಲ್ಲ. ಹೆಚ್ಚಾಗಿ ನಾನು ಅವರಿಗೆ ಸ್ವಲ್ಪ ಡಿಫ್ರೆಂಟಾಗಿ ಯಾವಾಗವಾಗ ಈ ರೀತಿಯಾಗಿ ಮಾಡಿ ಕೊಡ್ತಾ ಇರ್ತೀನಿ. ನೋಡಿ ತೋರಿಸ್ತೀನಿ, ತುಂಬ ಚೆನ್ನಾಗಿ ಬಂದಿದೆ ಈ ಜೆಲ್ಲಿ ಕೇಕ್. ನೋಡಿದ್ರಲ್ಲ ಫ್ರೆಂಡ್ಸ್ ಅಲ್ವಾ. ಸೊ ಹಾಗಾಗಿ ಈ ರೆಸಿಪಿ ತುಂಬ ಸರಳವಾಗಿ ಮಾಡ್ಬೋದು. ನೋಡ್ತಾನೂ ನಿಮಗೆ ಗೊತ್ತಾಗತ್ತೆ ಇಷ್ಟೊಂದು ಸುಲಭನಾ ಅಂತ ನಿಮಗೆ ಅನಿಸಿರುತ್ತೆ ಅಂದ್ಕೊಂಡಿದ್ದೀನಿ. ಸೊ ಹಾಗಾಗಿ ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಮೆಂಟ್ಸ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಕೂಡ ಶೇರ್ ಮಾಡಿ, ನನ್ನ ಫೇಸ್ಬುಕ್ ಪೇಜ್ ಫಾಲೋ ಮಾಡಿ ಅಂತ ಹೇಳ್ತಾ ನೋಡಿ ಈ ಜೆಲ್ಲಿ ಕೇಕ್ ರೆಡಿಯಾಗಿದೆ. ನೋಡಿ, ಇದನ್ನು ನೀವು ಮಾಡಿದ ತಕ್ಷಣ ತಿನ್ನಬೇಕು ಅಂತ ಖಂಡಿತವಾಗ್ಲೂ ಅನಿಸುತ್ತೆ. ಒಂದು ಸಲ ನೀವು ತಿಂದರೆ ಇದರ ರುಚಿ ಮರೆಯೋದೇ ಇಲ್ಲ. ಬಾಯಲ್ಲಿಟ್ಟರೆ ಅದರ ರುಚಿನೇ ಬೇರೆ, ತುಂಬ ಚೆನ್ನಾಗಿರುತ್ತೆ ರುಚಿ ಮಾತ್ರ. ನೀವು ಇದನ್ನು ಮಾಡಿ ತಿಂದಮೇಲೆ ಗೊತ್ತಾಗುತ್ತೆ. ಹಾಗಾಗಿ ಮಿಸ್ ಮಾಡದೆ ಇದನ್ನು ಮಾಡಿ. ಮತ್ತೆ ಇನ್ನೊಂದು ಹೊಸ ರೆಸಿಪಿ ಜೊತೆ ಸಿಗ್ತೀನಿ. Thank you for watching. Bye, take care.